ಬೈ ಎಲೆಕ್ಷನ್ ಮುನ್ನವೇ ಡಿಕೆಶಿ ಮಾಸ್ಟರ್ ಗೇಮ್. ರಾಮನಗರ ಜಿಲ್ಲೆ ಹೆಸರು ಬದಲಾವಣೆಗೆ ಕ್ಯಾಬಿನೆಟ್ ಗ್ರೀನ್ ಸಿಗ್ನಲ್. ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರ. ನಮ್ಮ ಕುಟುಂಬದ ವಿರುದ್ಧ ರಾಜಕೀಯ ಷಡ್ಯಂತ್ರ. 15 ದಿನ ಕಾದು ನೋಡಿ ಎಲ್ಲದಕ್ಕೂ ಉತ್ತರ ಸಿಗಲಿದೆ. ಮೈಸೂರಿನಲ್ಲಿ ಎಂಎಲ್ಸಿ ಸೂರಜ್ ರೇವಣ್ಣ ಹೇಳಿಕೆ. ಮೂಡ ಅಕ್ರಮ ಬಗ್ಗೆ ಜೆಡಿಎಸ್ ಬಿಜೆಪಿ ತಪ್ಪು ಮಾಹಿತಿ ನೀಡುತ್ತಿದ್ದಾರೆ. ಹಗರಣದ ವಂಶವೃಕ್ಷವನ್ನೇ ಬಿಚ್ಚಿಟ್ಟ ಸಿದ್ದರಾಮಯ್ಯ. ದಾಖಲೆ ಸಮೇತ ದೋಸ್ತಿಗಳಿಗೆ ಗುಮ್ಮಿದ ಟಗರು. ಕೃಷ್ಣಾ ನದಿಗೆ ಕೊಯ್ನಾ ಡ್ಯಾಮಿಂದ ನೀರು ರಿಲೀಸ್. ಪ್ರವಾಹದ ಭೀತಿಯಿಂದ ಗ್ರಾಮ ತೊರೆಯುತ್ತಿರುವ ನಿವಾಸಿಗಳು. ಪುನರ್ವಸತಿ ಕಲ್ಪಿಸದ ಸರ್ಕಾರಕ್ಕೆ ಇಡೀ ಶಾಪ. ಕ್ಷಣ ಕ್ಷಣಕ್ಕೂ ಉಕ್ಕಿ ಹರಿಯುತ್ತಿರೋ ಕಾವೇರಿ. ನಿಮಿಷಾಂಬ ದೇಗುಲ ಭಕ್ತರಿಗೆ ಪ್ರವಾಹದ ಆತಂಕ. ಶಿವಮೊಗ್ಗದಲ್ಲಿ ಗಾಳಿ ಮಳೆಗೆ ಧರೆಗುರುಳಿದ ಬೃಹತ್ ಮರಗಳು.